ಎಲ್ರಿಗೂ ನಮಸ್ಕಾರ, Ganika kitchen vlogsಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಸುಟ್ಟು ಬದನೆಕಾಯಿ ಅವರೆಕಾಳು ಕೈಗೊಜ್ಜು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಇದು ಎಲ್ರಿಗೂ ಇಷ್ಟ, ಅಮ್ಮಂಗಂತೂ ತುಂಬ ಇಷ್ಟ. ಅಂದರೆ ಯಾವಾಗೂ ಜಾಸ್ತಿ ಈ ಥರ ಮಾಡ್ಕೊಳ್ತಾನೆ ಇರ್ತೀವಿ ನಾವಂತೂ. ಈ ಥರ ಕೈಗೊಜ್ಜಂತೂ ತುಂಬ ಚೆನ್ನಾಗಿರುತ್ತೆ. ಇದು ಯಾವಾಗೂ ಮಾಡ್ತಾ ಇರ್ತೀವಿ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ನೀವು. ನಾನೊಂದು ಮೂರು ನಾಲ್ಕು ಜನ ತಿನ್ನೋ ಮೆಜರ್ಮೆಂಟ್ಗೆ ತೋರಿಸ್ತಾ ಇದ್ದೀನಿ. ಗೊಜ್ಜಿಗೆ ಎರಡು ಬ ಟೊಮೊಟೊ ತೊಗೊಂಡಿದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೂರು ಬದನೆಕಾಯಿ, ಉದ್ದ ಬದನೆಕಾಯಿನ ನಾನು ತೊಗೊಂಡಿರೋದು. ಫಸ್ಟು ಮೆಣಸಿನ್ಕಾಯಿ ಟೊಮೊಟೊನ ಬೇಯಕ್ಕೆ ಇಟ್ಕೋಬೇಕು. ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಕ್ಕೆ ಇಟ್ಕೋತೀನಿ. ಸ್ವಲ್ಪ ಇದು ಬೇಯಿಸ್ಕೊಳ್ತೀನಿ. ಬೇಯೋ ಅಷ್ಟರಲ್ಲಿ ಇವಾಗ ನಾನು ಈ ಮೂರು ಬದನೆಕಾಯಿಗಳನ್ನ ತೊಗೊಂಡಿದ್ದೀನಿ. ಅಂದರೆ ನೋಡಿಕೊಂಡು ಉಳ್ಕ ಇರುತ್ತೆ, ಹಂಗಾಗಿ ನೋಡ್ಕೊಂಡು ತೊಗೋಬೇಕು. ತೊಳ್ಕೊಂಡು ತೊಗೊಂಡಿದ್ದೀನಿ ಮೂರು ಬದನೆಕಾಯಿ ನಾನು. ನೋಡಿ, ಇವಾಗ ಫಸ್ಟು ಮಧ್ಯ ಹಿಂಗೆ ಕುಯ್ಬೇಕು, ಕಟ್ ಮಾಡಿ ಅದ್ರ ಮೇಲೆ ಬದನೆಕಾಯಿ ಮೇಲೆ ಎಣ್ಣೆ ಹಚ್ಚಬೇಕು. ಯಾಕಂದರೆ ಸುಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಬದನೆಕಾಯಿನ ಏನಕ್ಕೆ ಕಟ್ ಮಾಡಿಬಿಟ್ಟು ನಾನು ನೋಡಿಬಿಟ್ಟು ಸುಡ್ತೀನಿ ಅಂದರೆ ಒಳಗಡೆ ಹುಳ ಇರುತ್ತೆ, ಹಂಗಾಗಿ ಮೇಲ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಇರುತ್ತೆ, ಗೊತ್ತಾಗಲ್ಲ. ಹಂಗಾಗಿ ಈ ಥರ ಕಟ್ ಮಾಡಿಬಿಟ್ಟು ಸುಟ್ಟರೆ ಬೇಗ ಗೊತ್ತಾಗುತ್ತೆ ನಿಮ್ಗೂ ಬ ಕಟ್ ಮಾಡಿದ್ರೆ. ಈಗ ನೋಡಿ, ನಾನು ಸ್ಟವ್ ಮೇಲೆ ಸುಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಲೆಯಲ್ಲಿ ಸುಡ್ತಾರೆ, ಆದರೆ ಒಲೆಯಲ್ಲಿ ಒಲೆ ಇಲ್ಲ ಅನ್ನೋರು ಈ ಥರ ಸ್ಟವ್ನಲ್ಲೇ ಸುಟ್ಕೋಬೋದು. ಒಲೆಯಲ್ಲಿ ಸುಟ್ಟಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಿಂಗೆ ಸುಟ್ಕೊಂಡು ಮಾಡ್ಕೋಬೇಕು. ಈ ಥರ ಫುಲ್ಲು ಸುಡಬೇಕು. ಹೆಂಗೆ ಅಂತಂದರೆ ಫುಲ್ಲು ಈ ಸಿಪ್ಪೆ ಪೂರ್ತಿ ಕಪ್ಪಾಗೋ ರೀತಿ ಸುಡಬೇಕು ಇದನ್ನು ಬದನೆಕಾಯಿ ನಮ್ಮ ಹತ್ರ. ಆವಾಗ ಚೆನ್ನಾಗಿ ಬದನೆಕಾಯಿ ಒಳಗಡೆ ಬೆಂದಿರುತ್ತೆ ಅಂತ. ನೋಡು, ಎಲ್ಲರೂ ಅಂದ್ಕೊಳ್ಬೋದು ಬದನೆಕಾಯಿ ಇಷ್ಟೊಂದು ಜಾಸ್ತಿ ಸುಟ್ಟರೆ ಅಂದರೆ ಸೀದೋಯ್ತು ಸುಟ್ಟೋಯ್ತು ಅನ್ನಂಗೆ ಅನಿಸುತ್ತೆ. ಹಂಗನ್ಸಲ್ಲ, ಜಾಸ್ತಿ ಸುಡಬೇಕು. ನೋಡು, ಎಲ್ಲ ಕಡೆಯೂ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಬೇಕು ಈ ಥರ. ನೋಡಿ, ಫುಲ್ಲು ಈಗ ನೋಡಿ ಎಲ್ಲ ಬೇಯಿಸ್ಕೊಂಡಿದ್ಮೇಲೆ ಸಿಪ್ಪೆ ತೆಗಿಯೋಕ್ಕೆ ತೆಗಿಯೋದಕ್ಕೂ ಈಸಿ ಆಗುತ್ತೆ. ನೋಡಿ, ಯಾರು ಎಲ್ಲೂ ವೀಡಿಯೋ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಮಾಡ್ತೀನಿ ಅಂತ. ನೋಡಿ ನೋಡಿ ಎಲ್ಲವನ್ನೂ ಕೂಡ ಇದೇ ಥರ ಸುಟ್ಕೋತೀನಿ. ನೋಡಿ, ಸುಟ್ಟು ಈ ಥರ ಸಿಪ್ಪೆ ತೆಗೆದು ಇಟ್ಕೋತೀನಿ ಅಷ್ಟನ್ನು ಕೂಡ. ಈ ಥರ ಫುಲ್ಲು ಇದನ್ನು ಹಿಂಗೆ ಸಿಪ್ಪೆ ತೆಗಿಬೇಕು. ಇನ್ನು ಬಿಸಿ ಇದೆ, ಹಾಗಾಗಿ ಸುಡು ಬೇಗ ಬೇಗ ತೆಗಿಯೋಕ್ಕಾಗ್ತಾಯಿಲ್ಲ. ಈ ಥರ ಫುಲ್ಲು ಕಪ್ಪು ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡ್ತೀನಿ ಸುಟ್ಟಿರೋ ಸಿಪ್ಪೆನೆಲ್ಲ. ಎಣ್ಣೆ ಹಚ್ಚಿದ್ರೆ ಚೆನ್ನಾಗಿ ಸುಟ್ಕೋಬೋದು. ಹಾಗಾಗಿ ಬದನೆಕಾಯಿ ಎಲ್ಲ ಹಿಂಗೆ ಸುಟ್ಟಾಗೇ ಬೆಂದೋಗಿರುತ್ತೆ.
ಈಗ ಇದಕ್ಕೆ ಮೇನು ಕಟ್ಟಬೇಕಲ್ಲ, ಹಂಗಾಗಿ ಅವರೆಕಾಳನ್ನ ತೊಗೊಂಡಿದ್ದೀನಿ. ಫ್ರೆಶ್ ಅವರೆಕಾಳು, ಅವರೆಕಾಳು ಸೀಸನ್ನಲ್ಲಿ ತೊಗೊಂಡು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದೀನಿ ನೋಡಿ. ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಬಿಸಿ ನೀರನ್ನೇ ಹಾಕ್ಕೊಂಡಿರ್ತೀನಿ ನಾನು, ಇಲ್ಲಾಂದರೆ ನೀವು ಯಾವ ಬೇಕಾ ನೀರನ್ನೇ ತೊಳೆದಿಟ್ಕೊಂಡಿರೋ ಅವರೆಕಾಳನ್ನ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೂಗಿಸ್ಕೋಬೇಕು. ಕಟ್ಟಿಗೆ ಅಂತ ಬರೀ ನೀರಲ್ಲಿ ಅವರೆಕಾಳನ್ನೇ ಹಾಕ್ಕೋಬೇಕು ಅಂತ ಏನಲ್ಲ, ಬರೀ ನೀರಿರುತ್ತಲ್ಲ, ಈಗ ಬದನೆಕಾಯಿ ಬೇಯಿಸ್ಕೊಂಡು ಟೊಮೊಟೊ ಬೇಯಿಸಿರ್ತೀವಲ್ಲ, ಅದೇ ನೀರಿಗೇ ಬದನೆಕಾಯಿನೂ ಹಾಕ್ಕೊಂಡು ಕಿವುಚ್ಕೊಳ್ಬೋದು. ಮತ್ತು ಇಲ್ಲಾಂದರೆ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಆದರೂ ಮಾಡ್ಕೋಬೋದು. ಆದರೆ ಈ ಥರ ಬ ಅವರೆಕಾಳು ಕಟ್ಟಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈ ಥರ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಇಷ್ಟು ಬದನೆಕಾಯಿನೂ ಬಿಡಿಸಿಟ್ಕೊಂಡಿದ್ದೀನಿ, ಈ ಥರ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬೆಂದೈತೆ ನೋಡಿ ಬದನೆಕಾಯಿ ಅಂತೂ ಹಂಗೆ ಕದ್ರೋಗ್ತೈತೆ, ಅಷ್ಟು ಚೆನ್ನಾಗಿ ಬೆಂದೈತೆ ನೋಡಿ. ಎರಡು ಟೊಮೊಟೊ ಬೇಯಿಸಿದ್ನಲ್ಲ, ಸಿಪ್ಪೆ ಎಲ್ಲ ಬಿಡಿಸಿಟ್ಟಿದ್ದೀನಿ, ತೆಗ್ದಿದ್ದೀನಿ, ಯಾಕಂದರೆ ಸ್ಮ್ಯಾಶ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ ಅಂತ. ಸಿಪ್ಪೆ ಇದ್ದರೆ ಆಗಲ್ಲ ಅಂತ. ಸ್ವಲ್ಪ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ. ನೋಡಿ ಟೊಮೊಟೊ ಇನ್ನೂ ಒಂದು ಮೂರು ಹಾಕ್ಕೊಂಡು, ಬದನೆಕಾಯಿ ಇನ್ನೂ ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡ್ಕೊಳ್ಬೋದು ಮೆಜರ್ಮೆಂಟಲ್ಲಿ, ನೀವು ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಈ ಗೊಜ್ಜಲ್ಲಿ ಎಲ್ಲ ನಾಲ್ಕರಿಂದ ಮೂರರಿಂದ ನಾಲ್ಕೈದು ಜನನೇ ತಿನ್ಬೋದು, ಮುದ್ದೆಗೆ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರದ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಕೈಯಲ್ಲೇ ಇದನ್ನು ಈ ಥರ ಕಿವುಚ್ಕೊಳ್ತಾರೆ, ಒಬ್ಬೊಬ್ಬರಿಗೆ ಕೈಯಲ್ಲಿ ಕಿವುಚಿದ್ರೆ ಇಷ್ಟನೇ ಆಗಲ್ಲ. ಹಾಗಾಗಿ ಅಂಥವ್ರಿಗೋಸ್ಕರ ನಾನು ಈ ಥರ ಸ್ಮ್ಯಾಶರಲ್ಲೇ ಸ್ಮ್ಯಾಶ್ ಮಾಡ್ತೀನಿ ಪೂರ್ತಿ. ಈಗ ಕೈಯಲ್ಲಿ ಕಿವುಚಿದ್ರೆ ಕೈಯಲ್ಲಿ ಕಿವುಚಿರೋದು ಅಂತ ಎಷ್ಟೋ ಜನ ತಿನ್ನೋದೇ ಇಲ್ಲ ಆ ಥರ. ಹಾಗಾಗಿ ನೀವೇನು ಮಾಡಬೇಕು, ಕೈಯಲ್ಲಿ ಕಿವುಚ್ಕೊಂಡವರು ಆ ಥರ ಮಾಡ್ಕೊಳ್ಬೋದು ಈ ಥರ, ಇಲ್ಲಾಂದರೆ ಈ ಥರ ಸ್ಮ್ಯಾಶರ್ ತೊಗೊಂಡ್ರೆ ಆರಾಮಾಗಿ ಮಾಡ್ಕೊಳ್ಬೋದು, ಕೈಯೂ ಕೂಡ ಉರಿ ಬರಲ್ಲ. ಹಂಗಾಗಿ ಈ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಆಗಿದೆ. ಇಷ್ಟನ್ನು ಕೂಡ ನೀಟಾಗೆಲ್ಲ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ, ಅದಾದಮೇಲೆ ಇದಕ್ಕೆ ಕಟ್ಟಿರುತ್ತೆ, ಕಟ್ಟು ಅವರೆಕಾಳನ್ನ ಬೇಯಿಸ್ಕೊಂಡಿದ್ವಲ್ಲ ಆ ಕಟ್ಟಿಗೆ ಹಾಕ್ಕೋಬೇಕು. ಕಟ್ಟು ಚೆನ್ನಾಗಿರುತ್ತೆ ಅದಕ್ಕೆ. ನೋಡಿ, ಸ್ವಲ್ಪ ಗಂಟ್ಲು ಕಟ್ಟಿದೆ, ಹಂಗಾಗಿ ವಾಯ್ಸು ಚೇಂಜ್ ಆಗಿದೆ ನೋಡಿ. ಇಷ್ಟು ತಟ್ಟೆಯಲ್ಲಿ ಇದ್ದಿದ್ದನ್ನೆಲ್ಲ ತೆಗ್ದು ಅದರೊಳಗಡೆ ಹಾಕಿದ್ದೀನಿ. ತಟ್ಟೆಗೆ ಸ್ವಲ್ಪ ಕಟ್ಟನ್ನು ಕೂಡ ಹಾಕಿದ್ದೀನಿ. ತಟ್ಟೆಗೆಲ್ಲ ಅಂಟ್ಕೊಂಡಿರುತ್ತಲ್ಲ ಉಪ್ಪು ಖಾರ ಎಲ್ಲ, ಅದನ್ನು ಹಂಗಾಗಿ ಅದನ್ನು ಕೂಡ ತೆಗ್ದು ಇದ್ರೊಳಗಡೆನೆ ಬಗ್ಗಿಸ್ಕೊಳ್ಬೇಕು. ನೋಡಿ, ಈಗ ಈ ಥರ ಹಾಕ್ಕೊಂಡು ಇದರಲ್ಲೇ ಸೇರಿಸ್ಕೊಳ್ತೀನಿ ಫುಲ್ಲು. ಬಿಸಿ ಐತೆ, ಇನ್ನು ನಾನು ಬಿಸಿ ಕಟ್ಟು ಹಾಕಿರೋದ್ರಿಂದ ಇನ್ನು ತಟ್ಟೆನೂ ಇಟ್ಕೊಳಕ್ಕಾಗಲ್ಲ, ಬಿಸಿ ಬಿಸಿ ಐತೆ ನೋಡಿ. ಈ ಥರ ಕಟ್ಟು ಮತ್ತು ತಟ್ಟೆಲಿರೋದು ಎಲ್ಲ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಇದರೊಳಗಡೆ ಏನು ಮಾಡಬೇಕು, ಮತ್ತು ಸ್ವಲ್ಪ ಕಾಳು ಬೆಂದಿರುತ್ತಲ್ಲ ಆ ಕಾಳನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡು ಸ್ಮ್ಯಾಶ್ ಮಾಡಿಬಿಟ್ಟು ಇದರಲ್ಲೇ ಸೇರಿಸ್ಕೋಬೇಕು. ಅವಾಗಿನ್ನ ಅದು ಕೂಡ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ಎಲ್ಲ ಒಂದೊಂದು ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ಈ ಥರ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಅವರೆಕಾಯಿ ಸೀಸನಲ್ಲೂ ಕೂಡ ಈ ಥರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬದನೆಕಾಯಿ ಅಂತೂ ಎನಿ ಟೈಮ್ ಸಿಗ್ತಾ ಇರುತ್ತೆ. ಹಂಗಾಗಿ ನೀವೇನು ಮಾಡಬೇಕು ಅಂತಂದರೆ ಬರೀ ಬದನೆಕಾಯಿನಲ್ಲಿ ಮಾಡ್ಕೊಳ್ಬೋದು. ನೀವು ಈ ಕಟ್ಟೆ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಅವರೆಕಾಳು ಕಟ್ಟೆ ಅಂತ ಏನಿಲ್ಲ, ಬರೀ ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ಬದನೆಕಾಯಿ ಬೇ ಟೊಮೊಟೊ ಬೇಯಿಸಿದ್ನಲ್ಲ ಆ ನೀರಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಮೆಜರ್ಮೆಂಟ್ ಅಂದರೆ ಗಟ್ಟಿ ಹದ ನೋಡ್ಕೊಳ್ಳಿ, ಇಷ್ಟಿದ್ರೆ ಸಾಕು. ಇಲ್ಲ ಇನ್ನೂ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಬೋದು. ಇಷ್ಟು ಮುದ್ದೆ ಅನ್ನೋದ್ ಜೊತೆಗೆ ಈ ಥರ ಗಟ್ಟಿ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ. ಮುದ್ದೆ ಅನ್ನೋಕ್ಕಂತೂ ಒಳ್ಳೆ ಕಾಂಬಿನೇಷನ್ ಇದು. ತುಂಬ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಮುದ್ದೆಗಂತೂ ತುಂಬ ರುಚಿಯಾಗಿರುತ್ತೆ ಮಾತ್ರ. ನೋಡಿ, ಕಾಳಂತೂ ಎಷ್ಟು ಫ್ರೆಶ್ ಕಾಳು ಅಂದರೆ ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಕಾಳು ಕೂಡ ಅಷ್ಟು ಚೆನ್ನಾಗಿ ಬೆಂದಿದೆ ಮಾತ್ರ. ನೋಡ್ತಾ ಇದ್ದೀರಲ್ಲ, ಅಷ್ಟು ಕರೆಕ್ಟಾಗಿದೆ. ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಉಪ್ಪು ಖಾರ ಎರಡು ಕೂಡ ನಿಮ್ಮ ಮೆಜರ್ಮೆಂಟ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಫಸ್ಟೇ ಹಾಕಿದ್ದೀವಲ್ಲ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.